کو نه ا جي کو تو اني جو ادي مٿي رنتا پنهن سڪون نه ڳيم بلا ڊائٽ والا ايو وانٽ ٿو انکو 3 1 640 50 روپو ان دي ٽاڪي نا ڏي پيٽي ٽيم ڊينچر

ಶಿವಾಜಿ <laughs> ಮಾಡ

ಓ ಗೀರೆ ಅಲ್ಲಿಂದ ಬಂದೆ ಅಣ್ಣ ಏ ನೀನಂತ ಲೈಟ್ ಆಕಿಯಪ್ಪ ಲೈಟ್ ಓ ಕಮ್ಮಿ ಐಂದ್ರ ಕಮ್ಮಿ ಕೇಳ್ರಾ ಪವರ್ ಕಮ್ಮಿ ಆಗಿರೋದ್ರಿಂದ ಆಕ್ಚುಲಿ ಚಾರ್ಜ್ ಇಲ್ಲ ಇವಾಗ ಸತಿಪು ಮಾತ್ರ ಇದು ಮಾಡ್ಕೊಳ್ಳಿ ಬಾ ಏನ್ ನಲ್ಗೌಂಡವ್ರೀ ಪ್ರಸಾದ್ ಮಾದಿ ಬೋಯ್ ನಿಮ್ ಕಾದಿ